ಹಿಂದೂ ಧರ್ಮಕ್ಕೋಸ್ಕರ ಜೈಶಕ್ಕೋಸ್ಕರ ಸಮಾಜಕ್ಕೋಸ್ಕರ ಮತ್ತೊಂದು ಬಲಿದಾನ ಆಗಿದೆ ಒಂದು ಸಾವಿರ ವರ್ಷದ ಇತಿಹಾಸ ಇದೆ ರಾಕ್ಷಸರು ಮತ್ತು ಸಜ್ಜನರ ಮಧ್ಯದಲ್ಲಿ ಹೋರಾಟ ನಡೀತಾನೆ ಇದೆ ನಡೀತಾನೆ ಇದೆ ಅದರಲ್ಲಿ ಮತ್ತೆ ನಿನ್ನೆ ಒಂದು ಬಲಿದಾನ ಆಗಿದೆ ತಾಯಿ ಭಾರತಿ ಬಂಜೆ ಅಲ್ಲ ಅಥವಾ ಇವರು ಯಾರನ್ನೂ ಒಬ್ಬನನ್ನು ಹೊಡೆದು ಉರುಳಿಸಿದ್ರಿಂದ ಹೋರಾಟ ನಿಲ್ತದೆ ಅಂತೂ ಏನಿಲ್ಲ ಹಿಂದೂ ಸಮಾಜ ಎದುರಿಸ್ಕೊಂಡೇ ಬಂದಿತ್ತು ಅದರಲ್ಲಿ ಕಳ್ಳತನದಿಂದ ಮೋಸದಿಂದ ರಾಕ್ಷಸರು ಹಾಗೆ ಮಾಡ್ತಾ ಬಂದಿರೋದು ರಾಕ್ಷಸರು ಎದುರಿಂದಲೇ ಏನು ಹೋರಾಟ ಮಾಡಿದ್ದಾರೆ ಅಂತೇನಿಲ್ಲ ಅವರು ಈ ರೀತಿಯ ಹೋರಾಟವನ್ನೇ ಮಾಡ್ತಾ ಬಿದ್ದದ್ದು ಛಾಯಾ ಯುದ್ಧ ಅಂತ ಮಾಡ್ತಾ ಬಂದಿರುವಂಥದ್ದು ಅದರಲ್ಲಿ ಇದು ಮತ್ತೊಂದು ಬಲಿದಾನ ಒಬ್ಬ ಒಳ್ಳೆಯ ಧೀಮಂತ ಒಬ್ಬ ಪೌರುಷವಂತ ಒಬ್ಬ ಹೋರಾಟಗಾರ ಅವನು ಇದನ್ನೆಲ್ಲ ಎದುರಿಸಿದ್ದ ಹಿಂದೂ ಸಮಾಜಕ್ಕೆ ಬರುವಂಥ ಎಲ್ಲ ಆಪತ್ತುಗಳ ಇದರಲ್ಲಿ ನೇತೃತ್ವವನ್ನು ವಹಿಸಿದ್ದವನು ಅಂಥವನ ಬಲಿದಾನ ಆಗಿದೆ ಅದಕ್ಕೆ ನಾನು ಹೇಳಿದ್ದು ತಾಯಿ ಭಾರತಿ ಬಂಜೆ ಅಲ್ಲ ಮೊನ್ನೆ ಮೊನ್ನೆ ಪೇಗಲ್ ಗಾಂವ್ನಲ್ಲಿ ಆಯಿತು ಅದರದ್ದೇ ಮುಂದುವರೆದ ಭಾಗ ಇತ್ತು ಅಲ್ಲಿನೂ ಹುಡುಕಿ ಹುಡುಕಿ ಹಿಂದೂಗಳನ್ನು ಕೊಲ್ಲುವಂಥ ಪ್ರಯತ್ನ ಮಾಡಿದರು ಊರಿನಲ್ಲಿದ್ದವರನ್ನು ಆ ರೀತಿ ಒಂದು ಪ್ರಯತ್ನ ಮಾಡ್ತಾರೆ ಅಲ್ಲಿನೇನು ಪ್ರಧಾನಮಂತ್ರಿಯವರು ಹೇಳಿದ್ದರು ಯಾರ್ಯಾರು ಉಗ್ರಗಾಮಿಗಳಿದ್ದಾರೋ ಅವರನ್ನು ಹುಡುಕಿ ಹುಡುಕಿ ನಾಶ ಮಾಡ್ತೇವೆ ಅಂತ ಆ ಉಗ್ರಗಾಮಿ ಪೀಳಿಗೆ ಇಲ್ಲಿನೂ ಇದೆ ಜಿಹಾದಿ ಮಾನಸಿಕತೆ ಇಲ್ಲಿನೂ ಇದೆ ಅದಕ್ಕೋಸ್ಕರ ಇದು ಹೋರಾಟದಿಲ್ಲೋದಿಲ್ಲ ಇದು ಒಂದು ಶಾಂತಿಯುತವಾದಂಥ ಜೀವನ ನಡೆಸಬೇಕು ಅಂತ ಹಿಂದೂ ಯೋಚನೆ ಮಾಡ್ತಾ ಇರೋದು ಒಂದು ಸಹಸ್ರ ವರ್ಷದಿಂದಲೂ ಹಿಂದೂ ಸಮಾಜ ಯಾರ ಮೇಲೂ ಆಕ್ರಮಣ ಮಾಡಲಿಲ್ಲ ಯಾರ ಮೇಲೂ ಅನ್ಯಾಯ ಮಾಡ್ತಾ ಬರಲಿಲ್ಲ ಪ್ರವೀಣ್ ನೆಟ್ಟರ್ನ ಕೊಲೆ ಹಾಗೆ ಆಯಿತು ಒಬ್ಬ ಸಜ್ಜನ ಸಮಾಜ ಹಿತಚಿಂತಕನ ಕೊಲೆಯನ್ನು ಯಾವುದೇ ಇಲ್ಲದೆ ಕೊಲೆ ಮಾಡಿದರು ಇವತ್ತು ಅದೇ ರೀತಿಯ ಯೋಚನೆಯನ್ನು ಮುಂದುವರಿಸ್ತಾ ಬಂದಿದ್ದಾರೆ ಅವರು ಅದಕ್ಕೋಸ್ಕರ ಹಿಂದೂ ಸಮಾಜ ಬದುಕಲೇಬೇಕು ಈ ದೇಶದಲ್ಲಿ ನಮಗೆ ಬೇರೆ ಎಲ್ಲೂ ಜಾಗ ಇಲ್ಲ ನಮಗೆ ನೆಲ ಇದ್ದರೆ ಒಂದು ಪುಣ್ಯಭೂಮಿ ಇದ್ದರೆ ಕರ್ಮಭೂಮಿ ಇದ್ದರೆ ವೇದಭೂಮಿ ಇದ್ದರೆ ಜನ್ಮಭೂಮಿ ಇದ್ದರೆ ನಮಗೆ ಹಿಂದ ಇದು ಈ ದೇಶನೇ ಅದಕ್ಕೋಸ್ಕರ ಈ ದೇಶದಲ್ಲಿ ನಾವು ಉಳಿಬೇಕು ಉಳಿಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಏನೇನು ಯೋಚನೆಗಳನ್ನು ಮಾಡಬೇಕು ಅದು ಹಿಂದೂ ಸಮಾಜ ಯೋಚನೆ ಮಾಡಲೇಬೇಕು ಆದರೆ ಏನು ಮಾಡ್ತೇವೆ ಅಂತ ಹೇಳೋದಕ್ಕಿಂತ ಹೆಚ್ಚು ಇಂಥ ಸಂದರ್ಭವಾದಾಗ ಹಿಂದೂ ಸಮಾಜ ಇದನ್ನು ಎದುರಿಸಬೇಕು ಅಂತ ಅದಕ್ಕೋಸ್ಕರ ನಾವೇಂದು ಆಕ್ರಮಣ ಮಾಡಲಿಲ್ಲ ಆಕ್ರಮಣ ಮಾಡಿದಾಗ ಓಡಿ ಹೋಗೋದು ಇಲ್ಲ ಅದು ಇಲ್ಲ ಎಲ್ಲಿಗೆ ಓಡಿ ಹೋಗೋದು ನಾವು ಇನ್ನು ಓಡಿ ಹೋದರೆ ಸಮುದ್ರಕ್ಕೆ ಹೋಗಬೇಕಷ್ಟು ಇನ್ನು ಯಾಕೆ ಇಲ್ಲ ನಮಗೆ ಜಗತ್ತಿನಲ್ಲಿ ಅದಕ್ಕೋಸ್ಕರ ಹಿಂದೂ ಸಮಾಜ ಇದನ್ನು ಎದುರಿಸಿ ಎದುರಿಸುತ್ತೆ ಈ ರೀತಿ ಆಕ್ರಮಣಗಳನ್ನು ಈ ರೀತಿ ಅನ್ಯಾಯಗಳನ್ನು ಅದಕ್ಕೋಸ್ಕರ ಎದುರಿಸಲೇಬೇಕು ನಾವು ಈ ಒಂದು ಹೋರಾಟವನ್ನು ನೋಡೋಣ ಮುಂದಿನ ದಿನದಲ್ಲಿ ಏನಾಗುತ್ತೆ ಅಂತ ನೋಡೋಣ ಅಲ್ಲರಿ ಅದು ಯಾರು ಹೇಳಿರೋದು ಯಾರೋ ಒಂದಷ್ಟು ಜನರನ್ನು ಪೊಲೀಸರು ಕೇಸಿನಲ್ಲಿ ಹಾಕಿದ್ದಾರೆ ಹೌದಲ್ಲೋ ಅಂತ ಯಾರು ಹೇಳಿದ್ರು ಕೋರ್ಟಿನೇನು ಹೇಳಲಿಲ್ಲ ಇವರು ಅಂದಾಜಿನ ಮೇಲೆ ಮಾಡ್ತಾರೆ ಪೊಲೀಸರು ಮಾಡಿದೆಲ್ಲ ಸತ್ಯನ ಪೊಲೀಸರು ಮಾಡ್ತಾ ಇರೋದೆಲ್ಲ ನ್ಯಾಯಯುತವಾಗಿ ಇರುತ್ತಾ ಇವರ ಮೇಲೇನು ಹಾಕಿದ್ದಾರೆ ಈ ಒಳ್ಳೆ ಹೋರಾಟಗಾರ ಅಂತ ಅನಿಸಿದ್ರೆ ಹೋರಾಟಗಾರನ ಒಳಗೆ ಹೇಗೆ ಜೈಲಿನಲ್ಲಿ ಹೇಗೆ ಆ ರೀತಿ ಯೋಚನೆ ಮಾಡಿ ಮಾಡ್ತಾರೆ ಅಂಥದ್ದಾಗಿದೆ ಹೊರತು ಇವನೇ ಮಾಡಿದಾನೆ ಅಂತ ಹೇಳಿದ್ರು ಪ್ರೂಫ್ ಎಲ್ಲಿದೆ ಅವರ ಹತ್ರ ಗೊತ್ತಿದ್ದ ಮೇಲೆ ಪೊಲೀಸರು ಯಾಕೆ ಸುಮ್ಮನೆ ಗೊತ್ತದ್ದು ಪೊಲೀಸರು ಯಾಕೆ ಸುಮ್ಮನೆ ಗೊತ್ತಿರೋದು ಪೊಲೀಸರು ಇವನಿಗೆ ಪ್ರೊಟೆಕ್ಷನ್ ಕೊಡಬೇಕಾಗಿತ್ತಲ್ಲ ಪೊಲೀಸರಿಗೆ ಆ ವ್ಯಕ್ತಿ ಈ ವ್ಯಕ್ತಿ ಅಂತಲ್ಲ ಸಮಾಜದಲ್ಲಿ ಎಲ್ಲರನ್ನು ರಕ್ಷ ಪೊಲೀಸರು ಮಾಡ್ತಾ ಇರೋದೆಲ್ಲ ನ್ಯಾಯಯುತವಾಗಿ ಇರುತ್ತಾ ಇವರ ಮೇಲೇನು ಹಾಕಿದ್ದಾರೆ ಈ ಒಬ್ಬ ಒಳ್ಳೆ ಹೋರಾಟಗಾರ ಅಂತ ಅನಿಸಿದ್ರೆ ಹೋರಾಟಗಾರನನ್ನು ಒಳಗೆ ಹಾಕೋದು ಹಾಗೆ ಜೈಲಿನಲ್ಲಿ ಹಾಕೋದು ಹಾಗೆ ಆ ರೀತಿ ಯೋಚನೆ ಮಾಡಿ ಮಾಡ್ತಾರೆ ಅಂಥದ್ದಾಗಿದೆ ಹೊರತು ಇವನೇ ಮಾಡಿದಾನೆ ಅಂತ ಹೇಳಿದ್ರು ಪ್ರೂಫ್ ಎಲ್ಲಿದೆ ಅವರ ಹತ್ರ ಗೊತ್ತಿದ್ದ ಮೇಲೆ ಪೊಲೀಸರಿಗೆ ಯಾಕೆ ಸುಮ್ಮನೆ ಗೊತ್ತದ್ದು ಪೊಲೀಸರು ಯಾಕೆ ಸುಮ್ಮನೆ ಗೊತ್ತಿರೋದು ಇವನಿಗೆ ಪ್ರೊಟೆಕ್ಷನ್ ಕೊಡಬೇಕಾಗಿತ್ತಲ್ಲ ಪೊಲೀಸರಿಗೆ ಆ ವ್ಯಕ್ತಿ ಈ ವ್ಯಕ್ತಿ ಅಂತ ಅಂತಲ್ಲ ಸಮಾಜದಲ್ಲಿ ಎಲ್ಲರನ್ನು ರಕ್ಷಣೆ ಮಾಡುವಂಥ ಕೆಲಸ ಅವ್ರದ್ದು ಅವರಿಗೆ ಗೊತ್ತಿದೆ ಅಂತ ಆದರೆ ಹಾಗೆ ಉದ್ದೇಶವರೆಗೂ ಆಯ್ತಾ ಆಯ್ತಾಯಿತು ಅಥವಾ ಅವರ ಕಡೆಯಿಂದ ಏನಾದರೂ ವ್ಯವಸ್ಥೆಗಳು ನಡೀತಾ ಪೊಲೀಸರಿಗೆ ಯಾಕಾಯ್ತು ಅವ್ರಿಗೆ ಗೊತ್ತಿದೆ ಅಂತ ಆದರೆ ನಾ ಆಗಬಾರ್ದಲ್ಲ ಅವ್ರಿಗೆ ಗೊತ್ತಿದೆ ಇವನಿಗೆ ಪ್ರೊಟೆಕ್ಷನ್ ಕೊಡಬೇಕಲ್ಲ ಅದು ಮಾಡಲಿಲ್ಲ ಅಲ್ಲ ಅಂತ ಅಂತ ಅಂಥದ್ದು ನಡೀತದೆ ಅಂತ ಇವತ್ತು ಅದಕ್ಕೋಸ್ಕರ ಅವರವರ ನೀವುಗಳಿದ್ದೀರಾ ನಿಮ್ಮ ನಿಮ್ಮ ನೀವು ನೀವೇ ಮಾಡಿಕೊಳ್ಬೇಕಾದಂಥ ಪ್ರಸಂಗ ಇವತ್ತು ಯಾರ ಮೇಲೆ ಏನಾಗ್ತಾರೆ ಗೊತ್ತಿಲ್ಲ ಆದ ಮೇಲೆ ಹುಡುಕಿ ಹುಡುಕಿ ಹೊಡಿತಾರೆ ಅದಕ್ಕೋಸ್ಕರ ನಾವೇನೋ ಪ್ರೆಸ್ ರಿಪೋರ್ಟ್ಗಳಿದ್ದೇವೆ ನಮಗೇನು ಮಾಡೋಲ್ಲ ಅಥವಾ ನಾವು ಆರಾಮದಲ್ಲಿ ಡಾಕ್ಟರ್ ಆಗಿದ್ದೇವೆ ಇಂಜಿನಿಯರ್ ಆಗಿದ್ದೇವೆ ನಮಗೇನು ಮಾಡೋಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಇಲ್ಲ ಇವತ್ತು ಅಂತ ಯಾರ ಮೇಲೆ ಬೇಕಾದರೂ ಯಾವಾಗ ಬೇಕಾದರೂ ಆಕ್ರಮಣ ನಡಿಬೋದು ಸರ್ಕಾರನೂ ನಮಗೇನು ನಮ್ಮ ಪರವಾಗಿ ನಿಂತ್ಕೊಳ್ಳೋದಿಲ್ಲ ಇದರ ಮೇಲೆ ಇನ್ನು ಇನ್ನೇನೋ ಮಾಡುತ್ತೆ ಇವರು ಇವರು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಏನೇನು ವ್ಯವಸ್ಥೆಗಳು ಬೇಕಾದ್ರು ಮಾಡುತ್ತೆ ಇನ್ಯಾರೋ ಪ್ರಾಕ್ಸಿಗಳನ್ನು ತಂದು ಪ್ರೊಡ್ಯೂಸ್ ಮಾಡ್ತಾರೆ ಇದೆಲ್ಲ ಮಾಡ್ತಾರೆ ನಮ್ಗೆ ಗೊತ್ತು ಆ ರೀತಿ ಮಾಡುವುದು ಆದರೆ ಇದು ನ್ಯಾಯಯುತವಾದ್ದಲ್ಲ ಧರ್ಮಯುತವಾದ್ದಲ್ಲ ನಾವು ಧರ್ಮಕ್ಕೋಸ್ಕರ ಸಂಸ್ಕೃತಿಗೋಸ್ಕರ ದೇಶಕ್ಕೋಸ್ಕರ ಹೋರಾಟ ಮಾಡೋರೇನೋ ಅದರಲ್ಲಿ ಎರಡು ಪ್ರಶ್ನೆ ಏನಿಲ್ಲ ಅದರಿಂದ ಹಿಂತೆಗೆಯುವಂಥದ್ದು ಅಥವಾ ಓಡುವಂಥ ಪ್ರಶ್ನೆ ಖಂಡಿತ ಇಲ್ಲ ಅಲ್ಲ ಎಲ್ಲರೂ ಸಜ್ಜಾಗಿರಬೇಕು ಅಂತ ಇದು ಕ್ಷಣ ಕ್ಷಣ ಸಜ್ಜಾಗಿರಬೇಕಾದಂಥ ಕಾಲಘಟ್ಟ ಅಂತ ನಾನೇನೋ ಅದಕ್ಕೆ ನಾನು ಹೇಳಿದ್ದು ನಾವೇನೋ ಪ್ರೆಸ್ ರಿಪೋರ್ಟರ್ ಉಳಿದವರು ನಾವು ಬದುಕ್ತೇವೆ ಅಂತ ಹೇಳುವಂಥ ಸ್ಥಿತಿ ಇಲ್ಲ ಇವತ್ತು ಅಂತ ಯಾವ ಕ್ಷಣದಲ್ಲಿ ಯಾಕಂದರೆ ಪೆಹಲ್ಗಾವ್ ನಮಗೆ ಒಂದು ಸೂಚನಾ ಒಂದು ಆಕ್ರಮಣ ಆಗಿರುವಂಥದ್ದು ಇದರಿಂದ ಎಚ್ಚರಿಕೆಗೊಳ್ಬೇಕು ನಾವು ಯಾರ ಮೇಲೆ ಕೂಡ ಯಾವಾಗ ಬೇಕಾದರೂ ಆಕ್ರಮಣ ಆಗ್ಬೋದು ಅವರಿಗೆ ಇಂಥವ್ನೂ ಅಂಥವನು ಅಂತ ಏನಿಲ್ಲ ಅವರಿಗೆ ಅವನಿಗೆ ಕಾಂಗ್ರೆಸ್ನವನಾಗಬೇಕು ಬಿ ಜೆ ಪಿ ಅವನಾಗಬೇಕು ಆರ್ ಎಸ್ ಎಸ್ನ ಬೇಕು ಜೆ ಡಿ ಹಾಗೆ ಪ್ರಶ್ನೆ ಇಲ್ವೇ ಇಲ್ಲ ಹುಡುಗಿಯರ್ನ ಹರಿಸ್ಕೊಂಡು ಹೋಗೋ ಹಾಗೆ ಹರಿಸ್ಕೊಂಡು ಹೋಗ್ತಾರೆ ಬಿ ಜೆ ಪಿ ಹುಡುಗಿಯರನ್ನ ಹರಿಸ್ಕೊಂಡು ಹೋಗ್ತಾರೆ ಬಿಜೆಪಿ ಹಸುವನ್ನು ಅಂತ ಹರಿಸ್ಕೊಂಡು ಹೋಗ್ತಾರ ಅದೇನೆಲ್ಲ ಹಸು ಬೇಕು ಹೆಣ್ಣು ಬೇಕು ಆ ರೀತಿ ಮಾಡ್ತಾ ಹೋಗ್ತಾರೆ ಕೊಲ್ಲಬೇಕಾದರೂ ಆ ರೀತಿ ಯೋಚನೆ ಮಾಡ್ತಾರೆ ಒಂದು ಭಯದ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಒಂದು ಒಂದು ಪ್ರಯತ್ನ ಇದು ಈಗ ಅಕಸ್ಮಾತ್ ಹೀಗಾಯಿತು ಇನ್ನು ನಾಳೆ ನಾವು ನಡೆಯುವುದು ಹೇಗೆ ಅಂತ ಯೋಚನೆ ಮಾಡುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು ಅಂತ ಹಿಂದೂ ಸಮಾಜ ಇದಕ್ಕೆ ಹೆದರೋದಿಲ್ಲ ಬಗ್ಗುವುದಿಲ್ಲ ಅದು ಓಡುವುದಿಲ್ಲ ಇದರಲ್ಲಿ ಓಡುವಂಥದ್ದು ಅದಕ್ಕೆ ನಾನು ನೋಡಿ ಓಡುವುದು ಎಲ್ಲಿಗೆ ನಾವು ನಾವು ಇಲ್ಲೇ ಬದುಕಬೇಕು ಇಲ್ಲೇ ಗೌರವಯುತವಾಗಿ ಬದುಕಬೇಕು ನ್ಯಾಯಯುತವಾಗಿ ಬದುಕಬೇಕು ಆ ರೀತಿ ಯೋಚನೆ ಮಾಡ್ತಾ ಇರುವಂಥ ಹಿಂದೂ ಸಮಾಜ ಅದಕ್ಕೋಸ್ಕರ ಹಿಂದೂ ಸಮಾಜ ಹಾಗೆ ಯೋಚನೆ ಮಾಡಬೇಕು ಬಂದಾಗ ಇದನ್ನೆಲ್ಲ ಎದುರಿಸಬೇಕು ಎಚ್ಚರಿಕೆಯಿಂದ ಇರಬೇಕು ఎచ్చరిక తప్పిరబారో ఏదో అంత యూ యోచనబో అది పహల్గా దృష్టి కొట్టి అంత య సందర్భూ ఆగోదు అంత పరిస్థితి హిందూ సమాజ నిఖర సుద్ధి సదభిరుచి కార్యక్రమ కహళెన్యూస్ జాగృతిగా వాస్తునిష్ట వరద